ನೀವು ಅಂತ ಹೇಳುವಂತ ಅನ್ಸಿದೆ. ಹಾಗೆ ನಿಮ್ಮ ಮತ್ತು ಇವರ ಪಾಯಿಂಟ್ ಎರಡನ್ನು ಇಟ್ಟು ಮಾತಾಡ್ತೇನೆ. ಬಡ್ಡಿ ಕಟ್ಟುವಂಥದ್ದೊಂದು ಎಲ್ಲರಿಗೂ ಕಷ್ಟವೇ, ನನ್ನನ್ನು ಸೇರಿ. ತಗೊಳ್ಳುವಾಗ ಸುಲಭ. ಸಾಲವನ್ನು ಕೊಂಬಾಗ ಹಾಲೋಗರುಂಟಂತೆ, ಸಾಲಿಗನು ಬಂದು ಸೆಳೆವಾಗ ಸಿಬ್ಬಂದಿ, ಇದು ವಾಸ್ತವ. ಆದರೆ ಸ್ವಲ್ಪ ಭಾವನಾತ್ಮಕವಾಗಿ ಧಾರ್ಮಿಕವಾಗಿ ಹೋಗಿರ್ತೇನೆ. ಒಂದು ಎರಡು ನಿಮಿಷ ಸುಮ್ಮನೆ ಕೇಳಿ. ನಮ್ಮ ಎದುರು ಮನೆಯಲ್ಲಿ ಒಬ್ಬನಿಗೆ ಸುಮ್ಮನೆ ಇದು ಉದಾಹರಣೆಗಷ್ಟೇ ಹೇಳಿದ್ದು, ಒಬ್ಬನಿಗೆ ಕಾಲಿಲ್ಲ, ಯಾರೋ ಒಬ್ಬನಿಗೆ ಕಣ್ಣಿಲ್ಲ, ಇನ್ನೊಬ್ಬನಿಗೆ ಕಿವಿ ಕೇಳುದಿಲ್ಲ, ಯಾರೋ ಒಬ್ಬನಿಗೆ ಬಾ ಮಾತು ಬರುದಿಲ್ಲ, ಇಂಥವನ್ನೆಲ್ಲ ನಾವು ನೋಡಿದ್ದೇವೆ ಇಲ್ವೋ? ಯಾರೋ ಒಬ್ಬನಿಗೆ ಕುರುಡನನ್ನು ನೋಡಿದ್ದೇವೆ, ಯಾರ ಮನೆಗೆ ಅವ್ನು ಯಾಕೆ ಹಾಗೆ? ನನ್ನ ಪ್ರಶ್ನೆ ಇತ್ತಿದ್ದು ಬಾಲ್ಯದಿಂದ ನನ್ನ ಪ್ರಶ್ನೆ, ಅವನಿಗೆ ಯಾಕೆ ಕಣ್ಣು ಕಾಣುದಿಲ್ಲ, ನಂಗೆ ಯಾಕೆ ಕಣ್ಣು ಕಾಣ್ತದೆ, ಅವನಿಗೆ ಯಾಕೆ ಕಿವಿ ಕೇಳುದಿಲ್ಲ, ನಂಗೆ ಯಾಕೆ ಕಿವಿ ಕೇಳ್ತದೆ? ಇದೆಲ್ಲ ನಮ್ಮ ಪ್ರಶ್ನೆಗಳಿತ್ತು. ಬಂಧುಗಳೇ, ಸರಿಯಾಗಿ ನೆನ್ಪಿಟ್ಟುಕೊಳ್ಳಿ. ಇದಕ್ಕೆಲ್ಲ ಉತ್ತರ ವಿಜ್ಞಾನವನ್ನು ಬೇರೆ ಕೊಡ್ತದೆ. ಅವನು ಹೆರಿಡಿಟಿ ಆಗಿತ್ತು, ಅವ್ರಾಗಿತ್ತು, ಈಗಿತ್ತು, ಏನೇನೋ ಒಂದಷ್ಟು ಹೇಳ್ತದೆ, ಅವ್ರಿಗೆ ಕಾಯಿಲೆ ಇತ್ತು ಅಂತ. ನಿಜವಾಗಿ ನಮ್ಮ ಅಜ್ಜಿ ಕೊಟ್ಟ ಉತ್ತರದ ಎದುರುಗಡೆ ಯಾರಿಗೂ ಅಲ್ಲ. ನಮ್ಮ ಅಜ್ಜಿ ಅಂದ್ರೆ ನಿಮ್ಮ ಅಜ್ಜಿಯು ಅಂತ, ಮಗ ಮಾಡಿದ ಕರ್ಮ ಅಂತ. ಹೌದಾ ಅಲ್ವಾ? ಯಾವುದೋ ಜನ್ಮದಲ್ಲಿ ಏನೇನು ಮಾಡಿದ್ದವೋ ಏನೋ ಈಗ ಅನುಭವಿಸ್ಲೇಬೇಕು ಅನ್ನುವಂಥದ್ದು ಬರ್ತದೆ. ನೋಡಿ, ಎಲ್ಲಿಯೋ ಯಾವುದೋ ಜನ್ಮದ ಅನುಭವಿಸಬೇಕು ಅಂತಿದ್ರೆ ನಾವು ಸಾಲ ಮಾಡಿಕೊಂಡು ಹೋಗುವಂಥದ್ದು ಒಳ್ಳೆಯ ಸೂಚನೆಯೇ ಅಲ್ಲ. ಇವ್ರು ದೇವರ ಹೆಸರು ತೆಗೆದು ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅನ್ನೋ ಅಭಿಪ್ರಾಯ ಇದ್ರೆ ದೇವರ ಹೆಸರು ತೆಗುವಲ್ಲಿ ಇವ್ರಿಗೆ ಯಾಕೆ ಹೋದ್ವಿ ನಾವು ಅಂತ ಯೋಚನೆ ಮಾಡುದು. ಸುಮ್ ಸುಮ್ಮನೆ ಮಾಡೋದು ಅಂತಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನನಗೆ ನೇರ ಸಂಬಂಧ ಏನೂ ಇಲ್ಲದಿದ್ರೆ ಹೇಳ್ತೇನೆ, ಅದೊಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ನೇ ಅಲ್ಲ, ಹಣಕಾಸಿನ ಸಂಸ್ಥೆಯೇ ಅಲ್ಲ.
ಹ್ಮ್ ಏನ್ ಮೈ ಹೊಡೆಯಕತ್ತಿ.
ಅದು ಹಣಕಾಸಿನ ಪೂಜ್ಯ Veerendra Heggade ಅವರು ಏನು ಯೋಚನೆ ಮಾಡಿದ್ದು ಅಂದ್ರೆ, ನನ್ನ ಗ್ರಾಮದಲ್ಲಿರುವವರು, ನಮ್ಮ ರಾಜ್ಯದಲ್ಲಿರುವವರು ತುಂಬಾ ಬಡವರಿದ್ರೆ ಆರ್ಥಿಕ ಶಿಸ್ತನ್ನ ಕಲಿಸೋಣ. ಆರ್ಥಿಕ ಶಿಸ್ತು ಅಭಯ ದಾನದ ಒಂದು ರೂಪವಾಗಿ ಬಂದಿದೆ. ಇದನ್ನು ದಾರಿ ತಪ್ಪಿಸಲಿಕ್ಕೆ ಬೇರೆ ಬೇರೆಯವರು ಬೇರೆ ಬೇರೆ ಬೇಕಾದಂತ ಎಲ್ಲ ಮಜಲುಗಳನ್ನ ಕೊಡಬಹುದು. ಆರ್ಥಿಕ ಶಿಸ್ತನ್ನ ಜನರಲ್ಲಿ ಕಲಿಸಬೇಕು ಅಂತ ಹೇಳಿ ಸ್ವಸಹಾಯ ಸಂಘ ಶುರು ಮಾಡಿ ಮೊದಲು ಅಲ್ಲಿಂದ ಇವತ್ತಿನವರೆಗೂ ಧರ್ಮಸ್ಥಳದಿಂದ ಯೋಜನೆಗೆ ಏನಾದ್ರೂ ಕೊಡಬಹುದೇ ಹೊರತು ಒಂದೇ ಒಂದು ರೂಪಾಯಿ, ಇದನ್ನು ಸರಿ ಗಟ್ಟಿಯಾಗಿ ಕೂಗಿಯಾಗಿ ಹೇಳ್ತೇನೆ, ಒಂದೇ ಒಂದು ರೂಪಾಯಿ ಅಲ್ಲಿಂದ ಅವರಿಗೆ ತಗೊಳ್ಳಿಕ್ಕೆ ವಿಧಾನ ಇಲ್ಲ.
ಅದೇ ಕಾರ್ಡ್ ಬಿಟ್ಟಿತ್ತು. ಮೈನ್.
ಅದು ವಿ ಸಿ ಟ್ರಸ್ಟ್, ಅದು ಚಾರಿಟೇಬಲ್ ಟ್ರಸ್ಟ್, ಅದು ಅದರಿಂದ ಒಂದೇ ಒಂದು ರೂಪಾಯಿ ಧರ್ಮಸ್ಥಳಕ್ಕೆ ತಗೊಳ್ಬೇಕಾದ್ದಿಲ್ಲ. ಧರ್ಮಸ್ಥಳಕ್ಕೆ ದೇವ್ರ ನಡೆಸಿ ಬಡತನವೂ ಇಲ್ಲ. ಧರ್ಮಸ್ಥಳ ಮಹಾತ್ಮೆಯಲ್ಲೇ ಅದು ಉಂಟು. ಧರ್ಮಸ್ಥಳಕ್ಕೆ ಬಡತನ ಬಂತು ಅಂತ ದೇಶ ಎಲ್ಲ ಪ್ರಳಯ ಆಗಿ ಆಗಿದೆ ಅಂತಲೇ ಅರ್ಥ ಬರ್ಬೇಕು. ಹಾಗೆ ಬರುವಂತ ಸಾಧ್ಯವಿಲ್ಲ. ನಮ್ಮ ಬಾಯಿಂದ ಉಚ್ಚಾರ ಬರುವಂತದ್ದು ತಪ್ಪಾಗ್ತದೆ. ನಾವೆಲ್ಲ ಅಲ್ಲಿನ ಭಕ್ತಾದಿಗಳಿದ್ದೇವೆ, ಯಾಕೆ ಹೀಗೆ? ಹಾಗಾದ್ರೆ ಅವ್ರು ಹೇಳಿದಾಗ ತುಂಬಾ ಖುಷಿಯಾಯ್ತು. ನಾವು ಅಲ್ಲಿನ ದೇವರನ್ನ ತುಂಬಾ ಆರಾಧಿಸ್ತೇವೆ. ಆರಾಧಿಸುವುದು ಹೌದು ಅಂತಾದ್ರೆ ದೇವರ ಹೆಸರು ತೆಗೆಯುವಲ್ಲಿವರೆಗೆ ನಾನು ಬಿಡ್ಲೇಬಾರ್ದು. ಈಗ ಅವರಿಗೆ ಇಲ್ಲಿನ ಸಾಲ ವಸೂಲಿಗೆ ಬಂದವರಿಗೆ ಒತ್ತಡ ಏನೇನಿದ್ದಿರಬಹುದು? ಅವರಿಗೆ ಮೇಲ್ನವ್ರು ಕೇಳ್ತಾರೆ, ಒಂದು ಎನ್ ಪಿ ಆಗಬಾರ್ದು, ಎನ್ ಪಿ ಆಗಬಾರ್ದು, ಎನ್ ಪಿ ಆಗಬಾರ್ದು. ನಾನು ಬ್ಯಾಂಕಲ್ಲಿ ಮೂವತ್ತು ವರ್ಷ ಇದ್ದವನು ಮಾತಾಡ್ತಾ ಇದ್ದೇನೆ. ಇವತ್ತಿಗೂ ಆ ಬ್ಯಾಂಕಿನ ಅನ್ನ ಉಣ್ತಾ ಇದ್ದೇನೆ, ನನಗೆ ಪೆನ್ಷನ್ ಬರ್ತಾ ಉಂಟು. ಯಾವುದೇ ಬ್ಯಾಂಕಿನ ವಿರುದ್ಧ ನಾನು ನನ್ನ ಬ್ಯಾಂಕಿನ ವಿರುದ್ಧ ಮಾತಾಡ್ಲಿಕ್ಕೆ ಕನಸು ಮನಸ್ಸಿನಲ್ಲೂ ಸಾಧ್ಯ ಇಲ್ಲ.
ನಾನು ಇಲ್ಲೇ ಇದ್ದೇನೆ ಮನೆ ಹತ್ರ.
ಹಾಗೆ ಬ್ಯಾಂಕಿನವರು,
ಹಾ. ಹಾ.
ಬ್ಯಾಂಕಿನಿಂದ ಒತ್ತಡ ಬರ್ತದೆ, S H G N P ಆಯ್ತು ಅಂತ.
ಬಾ.
ಎನ್ ಪಿ ಆಗಿಬಿಡ್ತು ಅಂತ ಆದ್ರೆ ಎಲ್ಲಾ ತರ ಸಮಸ್ಯೆ ಅವರಿಗೂ ನಿಮಿಗೂ ತಗೊಂಡವರಿಗೂ ಬ್ಯಾಂಕಿಗೂ ಬ್ಯಾಂಕಿಗೂ ಸಮಸ್ಯೆನೇ ಎನ್ ಪಿ ಅನ್ನುವಂಥದ್ದು. ಇಷ್ಟು ಪರ್ಸೆಂಟೇಜ್ ಎನ್ ಪಿ ಎ ಬ್ಯಾಂಕಿಗೂ ಆಗಬಾರ್ದು. ಬ್ಯಾಂಕಿನಿಂದ ಬಿ ಸಿ ಟ್ರಸ್ಟ್ಗಳು, ಇವರು ಬಿ ಸಿ ಟ್ರಸ್ಟ್ ಅಂದ್ರೆ ಏನಂದ್ರೆ ನಿಮ್ಗೆ ಸ್ವಲ್ಪ ಸಣ್ಣ ಉದಾಹರಣೆಗೆ ಹೇಳ್ತೇನೆ. ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ನೇ ಅಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಹಾಗಾದ್ರೆ ಇಷ್ಟು ದುಡ್ಡಿನ ವ್ಯವಹಾರ ಮಾಡ್ತಾರೆ. ನಾವು ಕೊಡೋದು ಸಾಲ ಧರ್ಮಸ್ಥಳ ಧರ್ಮಸ್ಥಳದ ಹತ್ರ ಸಾಲ ಕೊಡ್ಲಿಕ್ಕೆ ಅವ್ರ ಹತ್ರ ಉಳಿತಾಯನೂ ಇಲ್ಲ. ಫಂಡ್ ಎಫ್ ಡಿ ಇಟ್ಕೊಳ್ತಾರೆ ಅವರು, ಇಟ್ಕೊಳ್ಳೋದಿಲ್ಲ. ನಾನೊಂದು ಲಕ್ಷ ರೂಪಾಯಿ ಎಫ್ ಡಿ ಇಡ್ತೇನೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಇಟ್ಕೊಳ್ಳಿಕ್ಕೆ ವಿಧಾನ ಉಂಟಾ? ಇಲ್ಲ. ದುಡ್ಡು ಅವ್ರ ಹತ್ರ ಯಾರು ಇಡದೇ ಇದ್ರೆ ಸಾಲ ಎಲ್ಲಿಂದ ಕೊಡ್ಬೇಕು ಅವರು? ಬಿಸ್ನೆಸ್ ಕರೆಸ್ಪಾಂಡೆಂಟ್ ಟ್ರಸ್ಟ್ ಯಾವುದೋ ಒಂದು ಬ್ಯಾಂಕಿಂದ ಮಾಡಿ ಇಟ್ಕೊಂಡಿರ್ಲೇಬೇಕು. ಇದು ನಾವು ಫಸ್ಟಿಗೆ ಯೋಚನೆ ಮಾಡ್ಬೇಕು. I D B I ಅಂತ ನನಗೆ ಗೊತ್ತಿರಲಿಲ್ಲ, ಸ್ಟೇಟ್ ಬ್ಯಾಂಕ್ ಅಂತ ಗೊತ್ತಿರಲಿಲ್ಲ, ಅದು ಬೇರೆ ಬೇರೆ ಬ್ಯಾಂಕ್ ಉಂಟು. ಇಲ್ಲಿ I D B I ಆದ್ರೆ ಇನ್ನೊಂದು ಜಿಲ್ಲೆಯಲ್ಲಿ ಇಲ್ವ ಮೇಡಮ್, S B I ಉಂಟು, ಬಿ ಒ ಬಿ ಉಂಟು, ಬಿ ಒ ಬಿ ಇದೆ, ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳೊಟ್ಟಿಗೆ ಟೈ ಅಪ್ ಇರ್ತದೆ.
ಏ, ಆಫ್ ಮಾಡು, ಆಫ್ ಮಾಡ ನೋಡೆ.
ನನಗೆ ಬ್ಯಾಂಕಿನ ಪಾಸ್ಬುಕ್ ಕೊಡಿ ಅಂದ್ರೆ ಒಬ್ಬ ಬ್ಯಾಂಕಿನಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿದವನು ಹೇಳ್ತೇನೆ, ಎಸ್ ಎಚ್ ಜಿಗೆ ಪಾಸ್ಬುಕ್ ಕೊಡ್ಬೋದು ಹೊರತು ಇಂಡಿವಿಜುವಲ್ ನಿಮ್ಮ ಅಕೌಂಟ್ ಮೇಂಟೆನೆನ್ಸ್ ಬ್ಯಾಂಕಲ್ಲೇ ಇರುವುದಿಲ್ಲ. ಇದು ಸ್ಪಷ್ಟ ಗೊತ್ತಿರಲಿ. ಬ್ಯಾಂಕಿನವನಾಗಿ ಹೇಳ್ತೇನೆ, ಸುಳ್ಳು ಹೇಳಬೇಕಾದ ಏನೂ ಅನಿವಾರ್ಯತೆ ಇಲ್ಲ. ನನಗೆ ಈ ಯೋಜನೆಗೆ ಏನೂ ಸಂಬಂಧ ಇಲ್ಲ, ಏನು ಅಂದ್ರೆ ಏನೂ ಸಂಬಂಧ ಇಲ್ಲ. ಗಟ್ಟಿಯಾಗಿ ಕೂಗಿಯಾಗಿ ಹೇಳ್ತಾ ಇದ್ದೇನೆ.
ಹಲೋ.
ನಾವು ಇಂಡಿವಿಜುವಲ್ ಅಕೌಂಟೇ ನನ್ನ ಬ್ಯಾಂಕ್ ಹತ್ರ, ನಾನು ಬ್ಯಾಂಕಿನವನು ಅಂತ ಇಟ್ಕೊಳ್ಳಿ, ಇವರಿಗೆ ಬ್ಯಾಂಕಿನವರು ಇಂಡಿವಿಜುವಲ್ ಈಗ ಇವರು ಯಾರು ಒಬ್ರು ಗಣೇಶ್ ಅನ್ನೋರು, ರಘು ಅನ್ನೋರು ಎಷ್ಟು ಸಾಲ ತಗೊಂಡಿದ್ದಾರೆ ಅಂತ ನನ್ನ ಬ್ಯಾಂಕ್ ಹತ್ರ ನನ್ನ ಹತ್ರ ದಾಖಲೆ ಇರುವುದಿಲ್ಲ.
ಏ, ಗುಡ್ಡಿ ಬರಲ್ಲ.
ಏನಿರ್ತದೆ, ಆ ಸಂಘದ ಹೆಸರು ಇರ್ತದೆ, ಸಂಘದ ಅಕೌಂಟ್ ಇರ್ತದೆ. ನೀವು ಹೇಳಿದ್ರಿ ನನಗೆ ಐದು ಲಕ್ಷ ಸಾಲ ತಗೊಂಡಿಲ್ಲ, ಐದು ಲಕ್ಷ ಅಂತ ನೋಟಿಸ್ ಕೊಟ್ಟಿದ್ದಾರೆ ಅಂತ. ಸಾಲ ತಗೊಂಡಿಲ್ಲ ಅನ್ನುವಂಥದ್ದು ಸತ್ಯ, ಅದು ಸುಳ್ಳು ಅಂತ ಹೇಳುದಿಲ್ಲ. ಐದು ಲಕ್ಷ ನೋಟಿಸ್ ಕೊಟ್ಟದ್ದು ಸತ್ಯ, ಅದು ಸುಳ್ಳು ಅಂತ ಹೇಳುದಿಲ್ಲ. ಹಾಗಾದ್ರೆ ಎಲ್ಲಿ ತಪ್ಪಿತ್ತು? ಲಕ್ಷ ಐದು ಲಕ್ಷ ಸಿ ಸಿ ಲಿಮಿಟ್ ಇರ್ತದೆ. ಸಿ ಸಿ ನೀವು ತಗೊಂಡದ್ದು ಒಂದು ಲಕ್ಷ ಇರ್ಬೋದು, ಐವತ್ತು ಸಾವಿರ ಇರ್ಬೋದು, ಅಥವಾ ಇಡೀ ಸಂಘದ್ದು ಒಟ್ಟು ಐದು ಲಕ್ಷ ಲೋನಿಗೆ ನಾಲ್ಕೇ ಲಕ್ಷ ಬಾಕಿ ಇದ್ದಿರ್ಬೋದು. ಸಿ ಸಿ ಲಿಮಿಟ್ ಐದು ಲಕ್ಷಕ್ಕೆ ಇರ್ತದೆ. ಅಂದಾಜು ಮಾಡಿ ಐದು ಜನ ಸೇರಿ ಒಂದೊಂದು ಲಕ್ಷ ಲೋನ್ ತಗೊಳ್ಳೋದಾದ್ರೆ ಐದು ಲಕ್ಷ ಇವರು ಬ್ಯಾಂಕಿನಿಂದ ಲಿಮಿಟ್ ಮಾಡಿ ಕೊಟ್ಟಿರ್ತಾರೆ. ಲೋನ್ ಐದು ಲಕ್ಷ ಅಂತಲೇ ಲೆಕ್ಕ. ಐದಕ್ಕೂ ಬಡ್ಡಿ ಕಟ್ಟೋದು ಬೇಡ. ನೀವು ನಾಲ್ಕೇ ಜನ ಒಂದೊಂದು ಲಕ್ಷ ತಗೊಂಡಿದ್ದೀರಿ, ನಾಲ್ಕು ಲಕ್ಷ ಮಾತ್ರ ಪೆಂಡಿಂಗ್. ಅದರಲ್ಲಿ ಕಟ್ಟಿ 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 ಮೂರೇ ಲಕ್ಷ ಉಳಿದಿದೆ. ನಾಲ್ಕು ಜನ ಸೇರಿ ಮೂರು ಲಕ್ಷ ಮಾತ್ರ ಲೋನ್ ಬಾಕಿ, ಬಡ್ಡಿ ಬೀಳುದು ಮೂರು ಲಕ್ಷಕ್ಕೆ. ಲೋನ್ ಐದು ಲಕ್ಷ ಅಂತ ಇವ್ರು ಹೇಳಿದ್ರೆ ತಪ್ಪಲ್ಲ, ಬಾಕಿ ಐದು ಲಕ್ಷ ಅಲ್ಲ. ಇದೊಂದು ಚೂರು ಕನ್ಫ್ಯೂಷನ್ ಇದೆ, ಟೆಕ್ನಿಕಲ್ ವರ್ಡ್ಸಿನ ಕನ್ಫ್ಯೂಷನ್ ಉಂಟು ನಿಮ್ಗೆ ಅಷ್ಟೇ. ಐದು ನಿಮ್ ಬರೇ ಹತ್ತು ಸಾವಿರ ಬಾಕಿ ಇರ್ಲಿ, ಆ ಐದು ಲಕ್ಷ ಲೋನ್ ತಗೊಂಡದ್ರಲ್ಲಿ ಬರೇ ಹತ್ತು ಸಾವಿರ ಬಾಕಿ ಇರ್ಲಿ, ಐದು ಲಕ್ಷ ಲೋನ್ ಅಂತಲೇ ಲೆಕ್ಕ. ನೋಟಿಸ್ ಕೊಡುವಾಗ ಇವ್ರು ಐದು ಲಕ್ಷ ಲೋನೇ ಕೊಡ್ಬೇಕು, ಯಾಕೆ ಲಿಮಿಟ್ ಇನ್ನೂ ಐದು ಲಕ್ಷ ಪೆಂಡಿಂಗ್ ಇದೆ. ಹತ್ತೇ ಸಾವಿರ ಬಾಕಿ, ಹತ್ತು ಸಾವಿರ ಕಟ್ಟಿದ ಕೂಡಲೇ ಐದು ಲಕ್ಷ ಲೋನ್ ಮುಗೀತು. ಸಿ ಸಿ ಲಿಮಿಟ್ ಅನ್ನ ಲೋನ್ ಲಿಮಿಟ್ ಅಂತ ಹೇಳಿ ಮಾಡಿ ನೋಟಿಸ್ ಕೊಟ್ಟಾರೆ. ಹಾಗೆ ನಿಮ್ಮನ್ನ ಮಿಸ್ಗೈಡ್ ಮಾಡಿದ್ದಲ್ಲ, ತಪ್ಪು ಹೇಳಿದ್ದಲ್ಲ. ಇನ್ನೊಂದು ಅಂದಾಜು ಮಾಡಿ, ಯಾವುದೋ ದೇವರ ಹೆಸರು ಹೇಳಿ ದುಡ್ಡು ಮಾಡಬೇಕಾದ್ದು, ಹಾ ದುಡ್ಡು ಮಾಡಬೇಕಾದ್ದು ಅಥವಾ ಮೋಸ ಮಾಡಬೇಕಾದ್ದು, ನಮ್ಮನ್ನು ಮೋಸ ಮಾಡ್ತೀರಿ ಅನ್ನುವ ಶಬ್ದ ಆ ದೇವರ ಹೆಸರು ಹೇಳಿ ಹೇಳುವಂಥದ್ದು ಒಂದು ಅಪರಾಧ, ಖಂಡಿತ ಅಪರಾಧ. ಬಿಟ್ಟು ನಾವು ಬಿಟ್ಟು ತಪ್ಪು ಮಾಡದೇ ಇದ್ದವ್ರು ಯಾರಿಲ್ಲ. ಎಷ್ಟು ಮಾತಾಡಿ ನಾನು ತಪ್ಪೇ ಮಾಡಲಿಲ್ಲ, ತಪ್ಪು ಮಾಡಿದೆ, ತಪ್ಪು ಮಾಡಿದ್ದನ್ನು ಇರಲಿ, ತಿದ್ದುಕೊಳ್ಳಿಕ್ಕೆ ಒಂದು ಅವಕಾಶ. ನನಗೆ ಯಾಕೆ ದೇವರು ಎಲ್ಲವನ್ನು ಕೊಟ್ಟ, ನನಗೆ ಯಾಕೆ ಮಾತಾಡ್ಲಿಕ್ಕೆ ಕೊಟ್ಟ, ನನಗೆ ಯಾಕೆ ಎರಡೂ ಕೈ ಕೊಟ್ಟ, ಎರಡೂ ಕಾಲು ಕೊಟ್ಟ? ಕೊಟ್ಟ ದೇವನಿಗೆ ತಕೊಳ್ಳೋದು ಹೆಚ್ಚೊತ್ತಲ್ಲ, ಈ ಎಚ್ಚರವು ನಮಗಿರ್ಬೇಕು. ಎಲ್ಲ ಕೊಟ್ಟ ದೇವನಿಗೆ, ನನಗೆ ನಾಲ್ಗೆ ಕೊಟ್ಟ, ಅಲ್ಲಿಗೆ ಹೋಗುವಾಗ ನನ್ನ ಜೀವ ಇರ್ತದೆಲ್ಲ ಗೊತ್ತಿಲ್ಲ ನನಗೆ, ಹೌದಲ್ವಾ? ಕೊಟ್ಟ ದೇವನಿಗೆ ತಕೊಳ್ಳೋದೇ ಹೆಚ್ಚೊತ್ತಲ್ಲ. ನಾನು ಪುನಃ ಹೆದರಿಸ್ತಾ ಇಲ್ಲ, ಹಾಗೆ ತಿಳ್ಕೊಳ್ಬೇಡಿ. ಎಲ್ಲವನ್ನು ಕೊಟ್ಟವನಿಗೆ ನಾವು ಕೃತಜ್ಞರಾಗಿರ್ಬೇಕಾಗ್ತದೆ. ದಾರಿ ತಪ್ಪಿಸುವವರು ತುಂಬಾ ಇರ್ತಾರೆ ಬಂಧುಗಳೇ. ನಾನು ಇಲ್ಲಿ ರಘುವರ ಹತ್ರ ಮಾತಾಡುವಾಗ ಒಂದು ಮಾತು ಹೇಳಿದೆ, ರಘುವರ ಒಂಚೂರು ನಿಮ್ಮ ಮಾತಿರುವಾಗ ಹೇಳಿ, ನಂಗೆ ಪ್ರತಿಯೊಬ್ಬರ ನೋಡುವಾಗ ತುಂಬಾ ಮುಗ್ಧರ ಕಾಣ್ತಾ ಇದ್ದೀರಿ, ಹಾಗೆ ಇದೆ. ನಾನೇನು ಬೂಟಾಟಿಕೆ ಮಾತಾಡ್ತಾ ಇಲ್ಲ, ನಾನು ಏನು ಹೊಡಿತಾ ಉಂಟು ಅದನ್ನು ಹೇಳ್ತಾ ಇದ್ದೇನೆ. ಜಾಸ್ತಿ ಮಾತಾಡಿದ್ರೆ ನಿಮ್ಗೆ ಬೋರ್ ಆಗ್ತಾ ಉಂಟಂತ ನೀವು ಕೂತ್ಕೊಳ್ಳಪ್ಪ ಅಂತ ಹೇಳಿ ಕೂತ್ಕೊಳ್ತಾ, ಅದಕ್ಕೂ ಬೇಜಾರಿಲ್ಲ ನಂಗೆ. ತುಂಬಾ ಮುಗ್ಧರಾಗಿ ಕಾಣುವಾಗ ಯಾಕೆ ಈ ತರ ಬಂತು ವಿಷಯ? ಟೆಕ್ನಿಕಲ್ ಒಂದೊಂದು ಶಬ್ದದ ದೋಷದಿಂದ ಕಡೆಯವರೆಗೂ ಕಂತು ಅಷ್ಟೇ ಇರುವುದು ಸರಿ, ಅದು ಬಡ್ಡಿ ಅಲ್ಲ. ಕಂತನ್ನ ಮತ್ತು ಬಡ್ಡಿಯನ್ನ ಹಂಚಿ ಕೊಟ್ಟಿರ್ತಾರೆ. ಇದು ಫಸ್ಟ್ ಇಂದಲೂ ಬಿ ಸಿ ಟ್ರಸ್ಟ್ ಅಗ್ರಿಮೆಂಟೇ ಹೀಗಿರ್ತದೆ. ಒಂದು ರೂಪಾಯಿಯನ್ನು ಇವ್ರು ಜಾಸ್ತಿ ತಗೊಳ್ಳಿಕ್ಕೆ ಬರುವುದಿಲ್ಲ. ಒಂದು ವೇಳೆ ಯಾರೊಬ್ಬರು ಒಂದು ರೂಪಾಯಿ ಅಲ್ಲಿನ ಏಜೆಂಟರ್ ತಗೊಂಡಿದ್ದಾನೆ ಅಂತ ಗೊತ್ತಾದ್ರೆ ಆ ಪಿ ಒಗಳು ಬಿಡುವುದೇ ಇಲ್ಲ, ಅದನ್ನು ಸೂಪರ್ವೈಸರ್ ಪಿ ಒ ಬಿಡುವುದೇ ಇಲ್ಲ. ಅವರ ಬಾಯಿಯಿಂದ ಆ ದೇವರ ಹೆಸರು ಬರದೇ ಇದ್ದ ಹಾಗೆ ನೋಡ್ಕೊಳ್ಳುವಂಥದ್ದು ಆರ್ಥಿಕ ಶಿಸ್ತು. ಆರ್ಥಿಕ ಶಿಸ್ತನ್ನ ಕಲಿಸಬೇಕು ಅಂತ ಹೇಳಿ ಆ ಮಹಾತ್ಮ ಏನು ಮನಸ್ಸು ಮಾಡಿದ್ದಾರೆ. ನಾವೆಲ್ಲ ಫಲಾನು ಫಲಾನುಭವಿಗಳಿದ್ದೇವೆ ಅಂತ. ನೇರ ನಾನು ಅಲ್ವೇ ಅಲ್ಲ, ನಂಗೆ dharmasthala ಯೋಜನೆಯಿಂದ ಒಂದೇ ಒಂದು ರೂಪಾಯಿ ಸಾಲ ನಾನು ತಗೊಳ್ಳು ಇಲ್ಲ, ತಗೊಳ್ದ ನಾನು ಕೊಡುವುದೂ ಇಲ್ಲ, ನಂಗೆ ದೇವ್ರ ನರ್ಸಿ ಬೇಡವೂ ಬೇಡ, ಅಥವಾ ವಾಪಸ್ ಕಟ್ಲಿಕ್ಕೂ ಇಲ್ಲ, ಅಥವಾ ನಾನು ಇಲ್ಲಿ ಬಂದದ್ದು ಸಂಬಳಕ್ಕೂ ಅಲ್ಲ. ನನಗೆ ಒಂದೇ ಒಂದು ರೂಪಾಯಿ ಅವರು ಸಂಬಳ ಕೊಡುವುದಿಲ್ಲ, ಕೊಟ್ಟರೆ ನಾನು ತಗೊಳ್ಳೋದಿಲ್ಲ, ನನ್ಗೆ ಕೊಡ್ಬೇಕಾದ ಅನಿವಾರ್ಯತೆ ಇಲ್ಲ. ದೇವರು ಕೊಟ್ಟದ್ದು ಚೆನ್ನಾಗಿದೆ, ನನ್ನ ಇಷ್ಟ ನೋಡಿ, ಅವ್ರು ನೋಡೋಕೆ ಖುಷಿ ಆಗ್ತದೆ. ಹೀಗೆ ಹೇಳುವಷ್ಟು ಆಗ್ಲಿ ದೇವ್ರು ಮಾಡ್ಲಿ ಅಂತ. ಎಲ್ಲರೂ ನನಗೆ ಇನ್ನು ಸಾಲ ಬೇಡ ಅಂತ ಹೇಳುವಷ್ಟು ಚೆನ್ನಾಗಿ ಬೆಳವಣಿಗೆ ಆಗ್ಲಿ. ಹೇಗೆ ಮಾಡಬೇಕು? ಆರ್ಥಿಕ ಆರ್ಥಿಕ ಶಿಸ್ತಿದ್ರೆ ಆಗ್ತದೆ, ಆರ್ಥಿಕ ಶಿಸ್ತಿದ್ರೆ ಆಗ್ತದೆ. ನೀವು ಕಟ್ಟುವ ಉಳಿತಾಯವನ್ನು ಸಿ ಸಿಗೆ ಕ್ರೆಡಿಟ್ ಕೊಟ್ಟಿರ್ತಾರೆ. ನಿಮ್ಮನ್ನು ಯಾವ ಯಾವ ತರ ನಿಮ್ಮ ದುಡ್ಡನ್ನು ಉಳಿಸುದು ಅಂತ ಯೋಜನೆ ಯೋಚನೆ ಮಾಡ್ತಾ ಉಂಟು. ನಾನು ಒಳಗಿಂದ ಅವರ ಫೈನಾನ್ಸ್ ಅನ್ನ ನಾನೊಬ್ಬ.